ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಹೊರಟಿದ್ದೀವಿ. ಇದು ಟೋಟಲ್ ಆಗಿ 290 ದೇವಸ್ಥಾನ ಇದೆ. ಇವಾಗ ನಾವು ಬಂದಿರೋ ದೇವಸ್ಥಾನ 64ನೇ ದೇವಸ್ಥಾನ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಹೊಸಕೋಟೆ ಅನ್ನೋ ಒಂದು ಗ್ರಾಮದಲ್ಲಿದೆ. ಇಲ್ಲಿನ ನಿಷ್ಕಾಮೇಶ್ವರ ಅನ್ನೋ ಒಂದು ಈಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ. ನೀವು ನೋಡ್ತಾ ಇರ್ಬೋದು ದೂರದಿಂದ ಎಷ್ಟು ಸುಂದರವಾಗಿದೆ ದೇವಸ್ಥಾನ. ಮುಂದೆ ಕಂಬಗಳು ಎಷ್ಟು ದೊಡ್ಡದಾಗಿ ಮತ್ತೆ ಎಷ್ಟು ವಿಶಾಲವಾಗಿದೆ ನೋಡಿ, ಎಷ್ಟು ಸುಂದರವಾಗಿದೆ. ಇದೊಂದು ಊರಿನ ಆಚೆ ಇದ್ದು ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಒಂದು ಪ್ರಕೃತಿಯ ಮಡಿಲಲ್ಲಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ದೊಡ್ಡದಾಗಿದೆ, ಎಷ್ಟು ಕಂಬಗಳಿಂದ ಮುಂದೆ ಮಂಟಪವನ್ನ ಮಾಡಿದ್ದಾರೆ ಅಂತ. ಬನ್ನಿ ನೋಡೋಣ ದೇವಸ್ಥಾನ ಯಾವಾಗ ಜೀರ್ಣೋದ್ಧಾರ ಆಯ್ತು ಏನು ಅಂತ ಹೇಳ್ಬಿಟ್ಟು. ನಾವು ಬರ್ಬೇಕಾದ್ರೆ ಪ್ರವೇಶ ದ್ವಾರದ ಪಕ್ಕದಲ್ಲೇ ಶಿಲಾಶಾಸನವನ್ನು ಬರ್ಸಿದ್ದಾರೆ. ಸುಮಾರು 2000ನೇ ಇಸ್ವಿನಲ್ಲಿ ಇದು ಜೀರ್ಣೋದ್ಧಾರ ಆಗಿದೆ. ಸರಿಸುಮಾರು 8 ಲಕ್ಷಕ್ಕೂ ಹೆಚ್ಚಿನ ಅಮೌಂಟಲ್ಲಿ ಜೀರ್ಣೋದ್ಧಾರ ಆಗಿದೆ. 2000 ಅಂದ್ರೆ ಸರಿಸುಮಾರು 25 ವರ್ಷಗಳ ಹಿಂದೆನೆ ಕೂಡ ಈ ದೇವಸ್ಥಾನ ಧರ್ಮಸ್ಥಳ ಮತ್ತು ಸರ್ಕಾರ ಮತ್ತು ಇಲ್ಲಿನ ಗ್ರಾಮಸ್ಥರು ಸೇರಿ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ. ಬನ್ನಿ ಒಳಗಡೆ ದೇವರ ದರ್ಶನವನ್ನ ಮಾಡೋಣ. ನಾವು ಒಳಗಡೆ ಬಂದ ತಕ್ಷಣ ಕರೆಂಟ್ ಇರಲಿಲ್ಲ, ಕರೆಂಟ್ ಹೋಗಿತ್ತು, ಹಂಗಾಗಿ ಕತ್ತಲೆ. ಹಾಗಿನ ಆ ಹಳೆ ಕಾಲದ ದೇವಸ್ಥಾನಗಳು ನೋಡಿ, ಇದರ ಎತ್ತರ ಎಷ್ಟಿರ್ಬೋದು ಅಂತ ಒಂದು 5 ಅಡಿ ಅಷ್ಟೇ ಇದೆ. ಅಂದ್ರೆ ತುಂಬಾ ತಗ್ಗಿನಲ್ಲಿದೆ ಮಂಟಪಗಳು, ಕಲ್ಲಿನಗಳು. ಆಗಿನ ಕಾಲದ್ದು ಕಿಟಿಕಿಗಳು ಇರ್ತಾ ಇರಲಿಲ್ಲ. ಇಲ್ಲಿ ನೋಡ್ಬೋದು ಗಾಳಿ ಬೆಳಕು ಕಮ್ಮಿ ಇರ್ತಾ ಇತ್ತು. ಇದು ವಾಸ್ತುಶಿಲ್ಪ ಆಗಿನ ಕಾಲಕ್ಕೆ ತಕ್ಕಂತೆ ಇದನ್ನ ನಿರ್ಮಿಸ್ತಾ ಇದ್ರು.
ಗಾಳಿ ಬೆಳಕಿಗೋಸ್ಕರನೇ ಮೇಲೆ ಒಂದು ಗೋಪುರವನ್ನು ಮಾಡಿದ್ದಾರೆ ಇಲ್ಲಿ. ಆದ್ರೆ ತುಂಬಾ ಕಡಿಮೆ ಇದರಿಂದ ಬರುವಂತದ್ದು.
ಬನ್ನಿ ಈಶ್ವರನ ದರ್ಶನವನ್ನ ಮಾಡೋಣ. ನೋಡ್ಬೋದು ನೀವು, ಈಶ್ವರನ ನೋಡಿದಾಗೆ ಪಕ್ಕದಲ್ಲೊಂದು ನಂದಿನ ನೋಡ್ಬೋದು. ತುಂಬಾ ದೊಡ್ಡದಾದ ನಂದಿಯ ವಿಗ್ರಹವಿದೆ. ಅದನ್ನ ಸೈಡಲ್ಲಿ ಇಟ್ಟಿದ್ದಾರೆ.
ಪ್ರಾಂಗಣ ಅಂತೂ
ತುಂಬಾ ದೊಡ್ಡದಾಗಿ ಮತ್ತೆ ಅದ್ಭುತವಾಗಿದೆ. ದೊಡ್ಡ ನಂದಿ ಇದೆ. ಮೇ ಬಿ ಈ ಸ್ಥಾನದಲ್ಲಿ ಇತ್ತೇನೋ ನಂದಿ ಅಂತ ಅನ್ಸುತ್ತೆ ನೋಡಿದ ತಕ್ಷಣ. ನೋಡ್ಬೋದು ದೊಡ್ಡ ದೊಡ್ಡ ಕಲ್ಲುಗಳಿಂದ ಒಂದೇ ಕಲ್ಲಿದು ಆಗಿನ ಕಾಲದಲ್ಲಿ ಕಟ್ಟಿರುವಂಥದ್ದು. ತುಂಬಾ ವಿಶೇಷವಾದ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಹಾಗೆ ದೇವಸ್ಥಾನದ ಒಂದು ಬದಿಯಲ್ಲಿ ನವಗ್ರಹಗಳನ್ನ ನಾವು ನೋಡ್ಬೋದು. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶನಿ, ರಾಹು, ಕೇತು ದರ್ಶನವನ್ನ ನಾವು ಮಾಡ್ಕೋಬಹುದು. ದೇವಸ್ಥಾನದ ಎರಡೂ ಬದಿಗಳಲ್ಲಿ ನಾವು ಮೆಟ್ಟಿಲುಗಳನ್ನ ನೋಡ್ಬೋದು. ದೇವಸ್ಥಾನಕ್ಕೆ ಪ್ರವೇಶಕ್ಕೋಸ್ಕರ ಎಷ್ಟು ವಿಶಾಲವಾಗಿದೆ, ಸುತ್ತ ಕೂಡ ಜಾಗ ಇದೆ.
ನೋಡ್ತಾ ಇದ್ದೀರಿ.
ಓಡಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಸುತ್ತ ಕಲ್ಲುಗಳನ್ನ ಹಾಕಿದ್ದಾರೆ. ಹಳೆಯ ಶಾಸನಗಳನ್ನ ಇದ್ರ ಕಲ್ಲಿನ ಮೇಲೆ ಬರೆದಿದ್ದಾರೆ. ಬಿಸಿಲು ಮತ್ತೆ ಮಳೆಗೆ ಈ ಕಲ್ಲಿನ ಒಂದು ಪದರೆ ಮೇಲೆ ಎದ್ದು ಬರ್ತಾ ಇದೆ. ನೋಡ್ತಾ ಇದ್ರೆ ಇಲ್ಲಿ ಈ ತರ ಎದ್ದು ಬಂದು ಇವೆಲ್ಲ ಅಳಿಸೋಗಿದೆ. ಬಿಸಿಲು ಜಾಸ್ತಿ ಬಂದು ಅಥವಾ ಮಳೆ ಬಂದು, ಅಂದ್ರೆ 1000 ವರ್ಷ ಇದು, ಒಂದು ಏನದು 100 200 ಅಲ್ಲ, 1000 ವರ್ಷ ನಮಗೆ. ಅಂದ್ರೆ ನಮ್ಮ ಒಂದು 10-15 ತಲೆಮಾರಿನ ಹಿಂದಿನ ದೇವಸ್ಥಾನಗಳಿದು. ನಮಗೆ ಊಹೆ ಮಾಡೋಕ್ಕೂ ಆಗಲ್ಲ. 1000 ವರ್ಷ ಅಂತ ಬರೀ ಮಾತಲ್ಲಿ ಹೇಳ್ತೀವಿ ಅಷ್ಟೇನೆ. ನೀವೇನ್ ನೋಡ್ತಾ ಇದ್ದೀರಾ, ಇದು ಗಾಳಿ ಗೋಪುರ, ದೇವಸ್ಥಾನದ ಗೋಪುರವನ್ನು ನೋಡ್ತಾ ಇದ್ದೀರಾ.
ಇಲ್ಲಿ ಶಿಥಿಲ ಆಗಿದೆ ಇದಕ್ಕಿಲ್ಲ ಕೆಳಗಡೆ ಕೆಳಗಡೆ.
ನೋಡ್ಬೋದು, ದೇವಸ್ಥಾನದ ಪಕ್ಕದಲ್ಲಿ ಮತ್ತೆ ಗಿಡಗಂಟೆಗಳು ಬೆಳ್ಕೊಂಡಿದೆ. ಅಂದ್ರೆ ತಿಂಗಳಿಗೆ ಒಂದ್ಸಲ ಅಥವಾ 6 ತಿಂಗಳಿಗೆ ಒಂದ್ಸಲ ಇಲ್ಲಿನ ಗ್ರಾಮಸ್ಥರು, ಇಲ್ಲಿನ ಯುವಕರು ಸೇರ್ಕೊಂಡು ಒಂದು ಸ್ವಲ್ಪ ಸ್ವಚ್ಛತಾ ಕಾರ್ಯನ ತಮ್ಮ ಊರಿಂದ ನಾವು ಮಾಡ್ಕೊಬೋದು. ಎಲ್ಲೋ ಹೋಗಿ ಮಾಡೋದು ಅಥವಾ ಬೇರೆ ಏನೋ ಕೆಲಸ ಮಾಡೋದು, ಇದರಲ್ಲಿ ನಾವು ಶ್ರಮದಾನವನ್ನ ಮಾಡಬೇಕಾಗತ್ತೆ. ಅದು ನಮ್ಮ ಊರಿಗೆ ಮತ್ತೆ ನಮ್ಮ ಧರ್ಮಕ್ಕೆ, ಸಂಸ್ಕೃತಿಯನ್ನ ನಮ್ಮ ಇದಕ್ಕೆ ಕೊಡುತ್ತೆ. ನಾವು ಇಲ್ಲಿ ನೋಡ್ಬೋದು, ಇಲ್ಲೊಂದು ಸ್ವಲ್ಪ ಏನ್ ಶಾಸನ ಬರ್ದಿದ್ರೆ ಇದು ಚೆನ್ನಾಗಿ ಕಾಣ ಸಿಗ್ತೈತೆ ನಮಗೆ. ನೀವೇನ್ ನೋಡ್ತಾ ಇದ್ದೀರಾ ನೋಡಿ, ಆ ಸೈಡು ಎಲ್ಲ ಪರದೆ ಬಂದು ಉದುರೋಗಿದ್ರೆ ಈ ಸೈಡು ಸ್ವಲ್ಪ ಕಾಣಿಸ್ತಾ ಇದೆ. ನಾವು ಬಂದಾಗ ದೇವಸ್ಥಾನದ ಮುಂದ್ಗಡೆ ಒಂದು ಕಲ್ಯಾಣಿ ಇತ್ತು, ಅದು ನೋಡಿದ್ವಿ. ಬನ್ನಿ ತೋರಿಸ್ತೀನಿ ಕಲ್ಯಾಣಿ ಹೇಗಿದೆ ಅಂತ ಹೇಳ್ಬಿಟ್ಟು. ಅಂದ್ರೆ ತುಂಬಾ ಹಳೇದಾದ ಕಲ್ಯಾಣಿ ಈಗ ಪಾಳು ಬಿದ್ದ ಸ್ಥಿತಿಯನ್ನಲ್ಲಿದೆ. ಬನ್ನಿ ನೋಡೋಣ. ಒಂದು ಅಂದ್ರೆ ಆಗಿನ ಕಾಲದಲ್ಲಿ ಮಾಡಿದಂಥ ಒಂದು ದ್ವಾರ ಮಂಟಪ ನೋಡಿ ಎಷ್ಟು ದೊಡ್ಡದಾಗಿದೆ. ನನಗೆ ಅನ್ನಿಸಿದ ಹಾಗೆ ಇದ್ರ ಮೇಲೆ ಬೇರೆ ಏನೋ ಇತ್ತು ಅಂತ ಅನ್ಸುತ್ತೆ. ಇವಾಗೇನೋ ಕಾಣಿಸ್ತಾ ಇಲ್ಲ, ಎರಡು ಕಲ್ಲುಗಳನ್ನ ನಾವು ಕಾಣ್ಬೋದು. ನೀವೇನು ಇದ್ರ ಪಕ್ಕದಲ್ಲೇ ನೀವೇನ್ ನೋಡ್ತಾ ಇದ್ದೀರಾ, ಇದು ಕಲ್ಯಾಣಿ. ಆದ್ರೆ ಗಿಡ ಗಂಟೆಗಳು ಬೆಳ್ಕೊಂಡು ಮುಚ್ಚೋಗಿದೆ. ಇಲ್ಲಿನ ಕೇಳಿದಾಗ ಅದು ಬರೀ ಮಳೆ ನೀರಿಂದ ಇರೋದ್ರಿಂದ ಯಾರು ನೀರನ್ನ ಯೂಸ್ ಮಾಡಲ್ಲ, ಯಾರು ಹೋಗದೆ ಇರೋದ್ರಿಂದ ತುಂಬಾ ಪಾಳ್ ಬಿದ್ದಿದೆ. ಇಲ್ಲೊಂದು ನಾವು ಬೋರ್ಡನ್ನ ನೋಡಿದ್ವಿ. 2022-23ರಲ್ಲಿ ಈ ಕಲ್ಯಾಣಿ ಒಂದು ಹೂಳೆತ್ತುವ ಕೆಲಸ ಆಗಿದೆ. ಒಂದು ಅಂದಾಜು ಕಾಮಗಾರಿ ವೆಚ್ಚ 5 ಲಕ್ಷದಲ್ಲಿ, ಅಂದ್ರೆ ಒಂದು 400 ದಿನಗಳು ಕೆಲಸ ಮಾಡಿದ್ದಾರೆ ಅಂತ ಹಾಕಿದ್ದಾರೆ. ಆದ್ರೆ ಮತ್ತೆ ಅದೊಂದು 2 ವರ್ಷದಲ್ಲೇ 2023 ಅಂದ್ರೆ 2 ವರ್ಷದಿಂದ ಆಗಿದೆ. ಬಟ್ ಈಗಿನ ಪರಿಸ್ಥಿತಿ ನೋಡಿ ತುಂಬಾ ಚೆನ್ನಾಗಿದೆ. ಒಂದು ದೇವಸ್ಥಾನ ಅಂದ್ರೆ ಪ್ರತಿ ದೇವಸ್ಥಾನದಲ್ಲೂ ಒಂದು ಕಲ್ಯಾಣಿ ಇತ್ತು ದೇವರಿಗೋಸ್ಕರ.
ಇಲ್ಲಿ ನಮಗೆ ವಿಶೇಷ
ವಿಶೇಷವಾಗಿ ಗಿಜಗನ ಗೂಡು ಎಲ್ಲೂ ಕಾಣಸಿಗಲ್ಲ ಈಗಿನ ಕಾಲಘಟ್ಟದಲ್ಲಿ. ಬಟ್ ಇದು ಇಲ್ಲಿನ ಆ ಅಕ್ಕಿ ನೋಡಿದಾಗ ಅದು ಗಿಜಗ ಅಲ್ಲ ಅನ್ಸುತ್ತೆ, ಒಂದು ಕಲ್ಲರ್ ಆಗಿದೆ. ಗಿಜಗನ ಅಕ್ಕಿ ನಾವು ನಮ್ಮ ಹಳ್ಳಿ ಕಡೆ ನೋಡಿದಾಗ ಬೇರೆ ಇರ್ತಾ ಇತ್ತು. ನೀವಲ್ಲಿ ನೋಡ್ತಾ ಇದ್ದೀರಾ ಗಿಜಗನ ಗೂಡು, ಒಂದು ಹೆಣ್ಣು ಗೂಡು ಒಂದು ಬೇರೆ ಬರುತ್ತೆ, ಗಂಡು ಗೂಡು ಒಂದು ಬರುತ್ತೆ. ಮತ್ತೆ ಹಾಗೇನೆ ನಾವು ಕೆಳಗಡೆ ಹೋಗೋಣ ಅಂತ ಅನ್ಕೊಂಡ್ವಿ, ಝೂಮ್ ಮಾಡಿದ್ವಿ, ಅಲ್ಲಿ ಒಂದು ಹಾವಿದೆ. ಹಂಗಾಗಿ ತುಂಬಾ ಹಾವುಗಳಿರುತ್ತೆ, ಅಂದ್ರೆ ಹಕ್ಕಿಗಳನ್ನ ತಿನ್ನೋದಕ್ಕೆ, ಮತ್ತೆ ಇಲ್ಲಿ ಕಾಡುಗಳು ಬೆಳ್ಕೊಂಡಿರೋದಕ್ಕೆ ತುಂಬಾ ಹಾವುಗಳು ವಾಸವಾಗಿರುತ್ತೆ. ಹಂಗಾರೆ ಕೆಳಗಡೆ ಹೋಗುವಂತ ಧೈರ್ಯ ಮಾಡ್ಲಿಲ್ಲ ನಾವು. ತುಂಬಾ ಅದ್ಭುತವಾದದ್ದು. ಯಾರಾದ್ರೂ ಈ ಕ್ಲೀನಿಂಗ್ ಕೆಲಸಗಳನ್ನ ಮಾಡ್ತಾ ಇರ್ತಾರೆ ತುಂಬಾ ಜನ, YB ಅವರು, ಹಾಗೆ ಇಲ್ಲಿನ ಯುವಕರು, ಮಂಡ್ಯದವರು, ಯಾರು ಮುಂದಿನ ದಿನಗಳಲ್ಲಿ ಈ ಕಲ್ಯಾಣಿ ಕ್ಲೀನಿಂಗ್ ಯಾರು ದಯವಿಟ್ಟು ಮಾಡೋದಿದ್ರೆ ಈ ಕಲ್ಯಾಣಿಯನ್ನ ತಗೊಂಡು ಕ್ಲೀನ್ ಮಾಡ್ಬೋದು. 2 ವರ್ಷದ ಹಿಂದೆ ಸ್ವಚ್ಛತಾ ಕಾರ್ಯ ನಡೆದಿದೆ ಗ್ರಾಮದ ಕಡೆಯಿಂದ, ಆದ್ರೆ ಮತ್ತೆ ಹಾಗೆ ಬೆಳ್ಕೊಂಡಿದೆ. ಅಂದ್ರೆ ಪ್ರತಿ ವರ್ಷ ಮಾಡಿದ್ರೆ ಇಲ್ಲಿಂದ ಸ್ವಚ್ಛ ಮಾಡ್ಕೊಂಡು ಇಲ್ಲಿನೇ ದೇವ್ರಿಗೆ ನೀರು ತಗೊಳ್ಳೋದು ಇದೆಲ್ಲ ಆದ್ರೆ ಕಲ್ಯಾಣಿ ಹಾಗೆ ಇರುತ್ತೆ. ಬಟ್ ಮಳೆ ನೀರಾಗಿರೋದ್ರಿಂದ ಹಸಿರು ಬಂದ್ಬಿಟ್ಟಿದೆ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ, ತುಂಬಾ ಜನಕ್ಕೆ ತಿಳಿಯಲಿ. ಅಂದ್ರೆ 25 ವರ್ಷಗಳ ಹಿಂದೆನೇ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ, ಅದು ಧರ್ಮಸ್ಥಳದಿಂದ ಆಗಿದೆ. ತುಂಬಾ ಜನ ಕೇಳ್ತಾರೆ ಧರ್ಮಸ್ಥಳದಿಂದ ಏನಾಗಿದೆ ಏನಾಗಿದೆ ಅಂತ. 10 ಹಲವಾರು ಕೆಲಸಗಳಾಗಿದೆ, ಇದು ಕೂಡ ಅದರಲ್ಲಿ ಒಂದು ಕೆಲಸ. 25 ವರ್ಷದ ಹಿಂದೆ ನಾವು ಕೆಲವರು ಇನ್ನೂ ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ಹುಟ್ಟಿರ್ಲಿಲ್ಲ 25 ವರ್ಷದಿಂದ, ಅಂದ್ರೆ ಒಂದು 22-23 ವರ್ಷದ ಹುಡುಗರು ಕೂಡ ನೋಡ್ತಾ ಇರ್ತಾರೆ. ಆಗಲೇ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಹಂಗಾಗಿ ತುಂಬಾ ಜನಕ್ಕೆ ಶೇರ್ ಮಾಡಿ.
ಎಲ್ಲ ಥರದ ವಿಡಿಯೋಗಳನ್ನು ಶೇರ್ ಮಾಡ್ತೀರಾ, ಕಮೆಂಟ್ಸ್ ಮಾಡ್ತೀರಾ. ಆದರೆ ಇದು ಒಂದು ಒಳ್ಳೆ ಸಮಾಜಕ್ಕೆ ಮೆಸೇಜ್ ಕೊಡುವಂಥ ವಿಡಿಯೋ. ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಎಲ್ಲ ಜಿಲ್ಲೆಗಳು ಪ್ರತಿ ಇನ್ನು ಮುಂದಿನ 6 ತಿಂಗಳಾಗ್ಬೋದು ನಮ್ಮ ಈ ಯಾತ್ರೆ ಕಂಪ್ಲೀಟ್ ಆಗೋದಕ್ಕೆ. ನಾವು ರಜಾ ದಿನಗಳಲ್ಲಿ, ಅಂದರೆ ಶನಿವಾರ ಭಾನುವಾರ ಬೇರೆ ರಜಾ ದಿನಗಳಲ್ಲಿ ನಾವು ಬಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿನ ದೀಪಾವಳಿ ಹತ್ರ ಬರ್ತಾ ಇದೆ, ನಾಳೆ ನಡೀತ ದೀಪಾವಳಿ ಇದೆ. ನಾವು ಮೇಲ್ಕೋಟೆ ಹತ್ರಕ್ಕಿದ್ದೀವಿ, ಗೊತ್ತು ಮೇಲ್ಕೋಟೆ ದೀಪಾವಳಿ ಆಚರಣೆ ಮಾಡಲ್ಲ ಅಂತ. ಹಾಗಾಗಿ ಒಂದೊಂದು ವಿಶೇಷ ಒಂದೊಂದು ಊರುಗಳಿಗೆ ನಾವು ಪಯಣನ ಮಾಡ್ತಾ ಇದ್ದೀವಿ. ನಿಮ್ಮ ಒಂದು ಲೈಕು, ಕಮೆಂಟು, ಶೇರು ನಮಗೆ ತುಂಬ ಅವಶ್ಯಕತೆ ಆಗಿರುತ್ತೆ. ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.